ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ ನಾನು ನಿಮ್ಮ ಸತ್ಯಶ್ರೀ ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ತಾಯಮ್ಮ ಅವರು ಬಂದಿದ್ದಾರೆ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ ಶರಣು ಶರಣಾರ್ಥಿ ಅಮ್ಮ ನಮ್ಮ ಕಾರ್ಯಕ್ರಮದಲ್ಲಿ ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ ನಾವು ಮೂಲಂಗಿ ಪರೋಟಾ ಕಾಯಿ ಚಟ್ನಿ ಅದಕ್ಕೆ ನೆನ್ಸ್ಕೊಳಕೆ ನವಣೆ ಅಕ್ಕಿ ಪಾಯಸ ಒಂದು ಖಾರ ತಿಂಡಿ ಮತ್ತೆ ಒಂದು ಸಿಹಿ ಸಿಹಿ ತಿಂಡಿ ಮಾಡ್ಕೊಡ್ತಾ ಇದ್ದೀರಾ ಫಸ್ಟ್ ಯಾವ್ದು ಅಮ್ಮ ಮೂಲಂಗಿ ಪರೋಟ ಮೂಲಂಗಿ ಪರೋಟ ಮತ್ತೆ ಅದಕ್ಕೆ ಚಟ್ನಿ ಮಾಡ್ತೀರಾ ಕಾಯಿ ಚಟ್ನಿ ಕಾಯಿ ಚಟ್ನಿನ ಸೊ ಈಗ ಮೂಲಂಗಿ ಪರೋಟ ಮಾಡೋದಕ್ಕೆ ಏನೆಲ್ಲ ಬೇಕಮ್ಮ ಮೂಲಂಗಿ ಈರುಳ್ಳಿ ಕ್ಯಾರೆಟು ಕೊತ್ತಂಬರಿ ಸೊಪ್ಪು ಕರಿಬೇವು ಇಷ್ಟು ಮೂಲಂಗಿ ಪರೋಟ ಮಾಡೋದಕ್ಕೆ ಮತ್ತೆ ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮೂಲಂಗಿ ಪರೋಟಕ್ಕೆ ಏನೆಲ್ಲ ಕಾಯಿ ತುರಿ ಬೆಳ್ಳುಳ್ಳಿ ಉರುಗಡ್ಲೆ ಕೊತ್ತಂಬರಿ ಸೊಪ್ಪು ಹುಣಸೆ ಹಣ್ಣು ಉಪ್ಪು ಮೆಣಸಿನ್ಕಾಯಿ ಇದಿಷ್ಟಿದ್ರೆ ಚಟ್ನಿ ಆಗ್ಬಿಡುತ್ತೆ ಸೊ ಈಗ ಫಸ್ಟ್ ಮೂಲಂಗಿ ಪರೋಟ ಮಾಡ್ಕೊಂಡು ಆಮೇಲೆ ಚಟ್ನಿ ಇವಾಗ ಮೂಲಂಗಿ ಪರೋಟ ಮಾಡೋದಕ್ಕೆ ಏನ್ ಬೇಕು ಬೌಲ್ ಕೊಡಿ ಒಂದು ಈಗ ಫಸ್ಟ್ ಏನ್ ಮಾಡ್ಕೊಳ್ತೀರಮ್ಮ ಫಸ್ಟ್ ಕೋಸಂಬರಿ ಮಾಡ್ಕೊತೀನಿ ಕ್ಯಾರೆಟ್ ಈರುಳ್ಳಿ ಕೊತ್ತಂಬರಿ ಇದು ಮೂಲಂಗಿ ಪರೋಟ ಜಾಸ್ತಿ ಮೂಲಂಗಿ ಹಾಕ್ತೀರಾ ಮತ್ತೆ ಮೂಲಂಗಿ ಜಾಸ್ತಿ ಹಾಕ್ತಿವಿ ಮೂಲಂಗಿ ಅಂದ್ರೆ ಎಲ್ಲಾ ಮಕ್ಳುಗಳು ಈಗ ಮೂಲಂಗಿ ಇನ್ ತಕ್ಷಣ ಬೇಡ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಅವ್ರಿಗೆ ಒಳ್ಳೆ ವಿಟಮಿನ್ ಸಿಗಬೇಕು ಅಂದ್ರೆ ನಾವು ಅವ್ರು ತಿನ್ನೋ ರೀತಿನಲ್ಲಿ ನಾವು ಮಾಡ್ಕೊಟ್ರೆ ಅವಕ್ಕೆ ಬಹಳ ಟೇಸ್ಟ್ ಇರುತ್ತೆ ಅದರಿಂದ ತಿಂತಾರೆ ಚೆನ್ನಾಗಿ ಅದಕ್ಕೆ ಇದಕ್ಕೆ ಕೋಸಂಬರಿ ಕಾಯಿ ತುರಿ ಕುರಿ ಹಸಿ ಕಾಯಿ ನೇ ತುರ್ಕೊಂಡು ಹಸಿ ಕಾಯಿ ತುರ್ದಿರೋದು ಸ್ವಲ್ಪ ಹಾಕಬೇಕು ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಹೀಗೆ ಹೌದಾ ಇದನ್ನ ಕಲಿಸ್ಕೊಂಡು ಹು ಈ ಮೂಲಂಗಿ ತುರಿದಿರ್ತೀವಲ್ವಾ ಅದರಲ್ಲಿ ನೀರ ಅಂಶ ಬಂದಿರುತ್ತೆ ಅದನ್ನೂ ಕೂಡ ನಾವು ಚೆಲ್ಬಾರ್ದು ಅದನ್ನ ಒಂದು ಲೋಟಕ್ಕೆ ಬಗ್ಗಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ನಿಂಬೆ ರಸ ಸೇರಿಸಿ ಅದನ್ನ ಕುಡಿದ್ರೆ ನಮ್ಗೆ ಮೂಲವ್ಯಾಧಿಗೆ ಆರೋಗ್ಯ ಜೀರ್ಣ ಅದು ಆಗುತ್ತೆ ಒಳ್ಳೇದು ಕೆಲವರು ಆ ನೀರಿನೆಲ್ಲ ಚೆಲ್ ಬಿಡ್ತಾರೆ ಅದ್ರಲ್ಲಿ ವಿಟಮಿನ್ಸ್ ಎಲ್ಲ ವೇಸ್ಟ್ ಆಗುತ್ತೆ ಅದ್ರಿಂದ ಆಗ ಮಾಡಬಾರ್ದು ಅದನ್ನು ನಾವು ಉಪಯೋಗಿಸಬಹುದು ಮೂಲಂಗಿ ನೀವು ಹಾಗೆ ಹಸಿ ಇದ್ರಲ್ಲಿ ರಾಸದ ಮಾಡ್ಕೊಂಡು ಚಪಾತಿಗೂ ಕೂಡ ಅದನ್ನ ನೆಂಚ್ಕೊಂಡು ತಿಂತಾರೆ ಮೂಲಂಗಿ ಈಗ ಚಪಾತಿ ಮಾಡ್ಕೋಬೇಕು ಹಿಟ್ಟು ಚಪಾತಿ ಹಿಟ್ಟು ಅದಿವಾಗ ಚಪಾತಿ ಹಿಟ್ಟು ಇದನ್ನ ಮಾಡ್ಕೊಂಡಿದೀರಮ್ಮ ನೀರಾಕಿ ನಾವು ಚಪಾತಿ ಹೇಗ್ ಮಾಡ್ತೀವೋ ಅದೇ ಹದಕ್ಕೆ ಕಲಿಸ್ಕೊಳ್ಳೋದು ಕಲಸ್ಕೊಂಡು ಅದನ್ನ ಲಟ್ಟಿಸ್ಕೋಬೇಕು ಹೌದಾ ಎರಡು ಚಪಾತಿ ಮಾಡ್ಕೊಂಡು ಆಮೇಲೆ ನಾನು ತೋರಿಸ್ತೇನೆ ಚಪಾತಿ ಅಮ್ಮ ಮತ್ತೆ ಎಲ್ಲಿಂದ ಬಂದಿದ್ದೀರಾ ನೀವು ನಾವು ತುಮಕೂರಿನಿಂದ ತುಮಕೂರು ತುಮಕೂರು ವಿಜಯನಗರ ಸೆಕೆಂಡ್ ಮೇ ಸಿಕ್ಸ್ ಕ್ರಾಸ್ ಸಂತುಷ್ಟಿ ನಿಲಯ ಹೌದಾ ಓಕೆ ಮತ್ತೆ ಏನ್ ಮಾಡ್ತಾ ಇದ್ದೀರಾ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ಅಮ್ಮ ನಾನು ನಮ್ಮ ಮನೆಯವರು ನನಗೆ ಮೂರು ಜನ ಮಕ್ಕಳು ಮೂರು ಜನ ಮಕ್ಕಳು ಕೂಡ ಬೆಂಗಳೂರಲ್ಲೇ ಇದ್ದಾರೆ ಹೌದಾ ಇಬ್ರು ಗಂಡು ಮಕ್ಕಳು ಒಬ್ಳು ಮಗಳು ನಮ್ಮ ಮನೆಯವರು ರಿಟೈರ್ಡ್ ಆಗಿದ್ದಾರೆ ಟ್ರೆಜರಿ ಆಫೀಸರ್ ಆಗಿ ನಾವು ನಮ್ಮ ಮನೆಯವರು ಬೆಂಗಳೂರಲ್ಲಿ ತುಮಕೂರಲ್ಲೇ ಇರ್ತೀವಿ ಹಾಗಾಗಿ ಬೆಂಗಳೂರಿಗೆ ಬಂದು ಬಂದು ಹೋಗ್ತಾ ಇರ್ತೀವಿ ಮಕ್ಕಳು ಕೂಡ ಮೂರು ಜನಕ್ಕೂ ಮದುವೆ ಆಗಿದೆ ಇಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಗಂಡ್ಮಕ್ಳು ಹಳಿಯನು ಅದು ಅಸೋಸಿಯೇಟ್ ಪ್ರೊಫೆಸರ್ ಗವರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಿಲ್ಲ ರಾಜೇಂದ್ರ ಸಿಲ್ವರ್ ಜೂಬ್ಲಿ ಅಂತ ಇದೆ ಅಲ್ಲಿ ಇದಾರೆ ನಾವು ತುಮ್ಕೂರ್ನಲ್ಲಿ ಇರ್ತೀವಿ ಹಾಗಾಗಿ ಅವರು ಬರ್ತಾ ಇರ್ತಾರೆ ನಾವು ಬರ್ತಾ ಇರ್ತೀವಿ ಓಕೆ ಓಕೆ ಸೊ ಈಗ ಒಂಥರಾ ಫ್ರೀ ಇದೀರಾ ಅಡಿಗೆಗಳೆಲ್ಲ ಮಾಡ್ತಾ ಇರ್ತೀರಾ ಮನೆ ಮನೆ ಮಾಡೋದು ಹ್ಮ್ ನಾನೇ ಮಾಡೋದು ಏನು ತಿಂಡಿ ಯೂಲಿ ಪರೋಟಾ ಎಲ್ಲ ನಾವು ದಿವಸ ಬೇರೆ ಬೇರೆ ತಿಂಡಿ ಮಾಡ್ತಾ ಇರ್ತೀವಿ ಸಾಧಾರಣವಾಗಿ ಒಂದೇ ತರ ತಿನ್ನಲ್ಲ ಬೆಳಗ್ಗೆ ಟೈಮು ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು ನಾನು ನಾಲ್ಕು ಗಂಟೆಗೆ ಹೇಳ್ತೀನಿ ದಿವಸ ನಾಲ್ಕರಿಂದ ಐದು ಸ್ನಾನ ಪೂಜೆ ಐದರಿಂದ ಆರೂವರೆವರೆಗೂ ಯೋಗ ಓಕೆ ಓಕೆ ಯೋಗ ಮಾಡ್ತೀರಾ ಯೋಗ ಮಾಡ್ಕೊಂಡು ಆಮೇಲೆ ಬಂದು ಮನೆಗೆ ಒಂದ್ ಸ್ವಲ್ಪ ರಾಗಿ ಗಂಜಿ ಗಂಜಿಗಳು ಮಾಡ್ತೀವಿ ಬೆಳಗ್ಗೆ ಟೈಮ್ ನಾವು ಕಾಫಿ ಟೀ ಏನು ಕುಡಿಯಲ್ಲ ಗಂಜಿ ಮಾಡಿ ಇಟ್ಬಿಟ್ಟು ಏನ್ ಮನೇಲಿ ಕೆಲಸ ಇರುತ್ತೋ ಸ್ವಲ್ಪ ಒಂದು ಅರ್ಧ ಗಂಟೆನಲ್ಲೆಲ್ಲ ಮುಗಿಸ್ಬಿಟ್ಟು ಮತ್ತೆ ವಾಕಿಂಗ್ ಹೋಗ್ತೀವಿ ಏಳ್ ಏಳು ಕಾಲು ನಮ್ಮ ಮನೆಯವರು ಬೇರೆ ಸೆಪ್ರೇಟ್ ಹೋಗಿರ್ತಾರೆ ನಾನು ಮನೇನೆಲ್ಲ ಇದು ಮುಗ್ಸಿ ಹೋಗ್ತೀನಿ ಹೋಗಿ ಎಂಟು ಕಾಲ್ವರ್ಗು ವಾಕಿಂಗ್ ಮಾಡ್ಕೊಂಡು ಬಂದು ಮತ್ತೆ ನಾ ಏನ್ ರೆಡಿ ಮಾಡಿ ಇಟ್ಟಿದ್ದೆ ನಾವು ಫ್ರೂಟ್ಸ್ ಎಲ್ಲ ಹಚ್ಚಿಟ್ ಹೋಗಿರ್ತೀವಿ ಅದನ್ನೆಲ್ಲ ಬಂದು ತಿನ್ಕೊಂಡು ಬೆಳಿಗ್ಗೆ ಗಂಜಿ ಮತ್ತೆ ಫ್ರೂಟ್ಸ್ ನಾವು ಫ್ರೂಟ್ಸ್ ಎಲ್ಲ ಒಳ್ಳೆ ಆರೋಗ್ಯಕ್ಕೆ ಏನ್ ಬೇಕೋ ಅಂತ ಒಂದು ತಿಂಡಿಗಳನ್ನ ಹೌದು ನಾವು ಅದನ್ನೇ ಸುಮಾರು ಈಗ ಒಂದು ಹದಿನೈದು ವರ್ಷದಿಂದನೂ ಪಾಲಿಸ್ಕೊಂಡು ಬರ್ತೀವಿ ಸ್ವಲ್ಪ ಸಾವಯವ ಇದ್ರಿಂದ ಜಾಸ್ತಿ ಉಪಯೋಗಿಸ್ತೀವಿ ಸಿಡಿ ಧಾನ್ಯಗಳು ಇದನ್ನೆಲ್ಲ ಅದನ್ನು ತಿನ್ನಾದ್ಮೇಲೆ ನಿಧಾನಕ್ಕೆ ಸ್ವಲ್ಪ ಹತ್ತುವರೆ ಹಾಗೆ ಏನು ಟಿಫನ್ ಇರುತ್ತೋ ಅದು ಮಾಡಿಕೊಂಡು ತಿಂತೀವಿ ಅಂದ್ರೆ ಬೆಳಗ್ಗೆ ಟೈಮು ರೈಸ್ ಐಟಮ್ ತಿನ್ನಲ್ಲ ಈಗೆಲ್ಲ ಸ್ವಲ್ಪ ಗೊತ್ತಿಲ್ಲ ಮನೇಲೆ ಅಂತೂ ಮಾಡ್ಕೊಳ್ಬೇಕು ನಾವು ಹೌದು ನಾವು ಹೆಣ್ಮಕ್ಳು ಆದಷ್ಟುನು ಸೋಮೇರಿಗಳು ಆಗಿರ್ಬಾರ್ದು ಮಾಡ ಅಂತ ಇನ್ನೊಂದು ಚಪಾತಿನ ರೆಡಿ ಮಾಡ್ಕೋಬೇಕು ಓಕೆ ಈಗ ಪರೋಟ ಮಾಡೋದಕ್ಕೆ ನೀವಾಗ ಎರಡು ಚಪಾತಿ ಮಾಡ್ಕೋಬೇಕು ರೆಗ್ಯುಲರ್ ಚಪಾತಿ ಮಾಡ್ತೀವಲ್ಲಮ್ಮ ಕೆಲವರು ಏನ್ ಮಾಡ್ತಾರೆ ಹಿಟ್ಟಿಗೆನೆ ತರ್ಕಾರಿಗಳನ್ನ ಹಾಕೊಂಡ್ಬಿಡ್ತಾರೆ ತುರ್ದಿರೋದು ಹೌದು ಅದು ಅಷ್ಟೊಂದು ಎಲ್ಲ ನೀರ್ ನೀರಾಗ್ಬಿಟ್ಟಿರುತ್ತೆ ಆದ್ರೆ ಹೆಚ್ಚೆ ಇಡಬಾರ್ದು ಅದನ್ನ ತಕ್ಷಣ ಮಾಡಬೇಕು ಈಗ ಈ ಕೋಸಂಬರಿ ಇದೆಯಲ್ಲ ಇದನ್ನ ಹೀಗೆ ಎಲ್ಲ ಹಾಕಬೇಕು ಈಗ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತರ್ಕಾರಿ ಹಾಕಬಹುದು ನೀವ್ ಹಿಟ್ಟಿಗೆ ಸೇರ್ಬಿಟ್ರೆ ನೀವ್ ಹೇಳದಾಗ ನೀರ್ ಬಿಟ್ಕೊಡುತ್ತೆ ಹಾಕ್ತಾರೆ ಅವಾಗ ನಿಮ್ಗೆ ತರ್ಕಾರಿ ಸೇವನೆ ನಾವು ಕಡಿಮೆ ತಿಂತೀವಿ ಇದೋ ನೋಡಿ ಎಷ್ಟೊಂದು ಹಾಕೊಂಡ್ಬಿಟ್ರಿ ಮಕ್ಕಳಿಗೆಲ್ಲ ನೀವು ಹೇಳದಾಗೆ ಪರೋಟ ಜೊತೆಗೆ ತರ್ಕಾರಿ ಸೇವನೆ ಟೇಸ್ಟ್ ಇರುತ್ತೆ ತಿನ್ಬೇಕು ಅಂತ ಅನ್ಸುತ್ತೆ ಇದೇ ರೀತಿನ ಕ್ಯಾರೆಟ್ ಹಾಕ್ಬಿಟ್ಟು ಬೆಲ್ಲ ಕಾಯಿ ತುರಿ ಹಾಕಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಸ್ವೀಟ್ ಮಾಡಿ ಸ್ಕೂಲಿಗೆ ಎಲ್ಲ ಕಳಿಸ್ಬೋದು ಚೆನ್ನಾಗಿ ತಿನ್ಕೊಂಡು ಬರ್ತಾರೆ ಆಯಿಲ್ ಕೊಡಿ ಒಂದು ಸ್ವಲ್ಪ ಮತ್ತೆ ಬೇರೆ ಇನ್ನೂ ತರ್ಕಾರಿಗಳನ್ನು ಹಾಕ್ಬೋದು ಹೌದು ನೀವೇನಾದ್ರೂ ಇದಕ್ಕೆ ಬೇಕಾದ್ರೆ ಇನ್ನು ಬೀಟ್ರೂಟು ಇದನ್ನೆಲ್ಲ ಮಿಕ್ಸ್ ಮಾಡಬಹುದು ಇದ್ರ ಏನೇನ್ ತರ್ಕಾರಿ ಬೀಟ್ರೂಟ್ ಅಲ್ಲಿ ಮಾಡಿ ಮಕ್ಕಳಿಗೆ ಶಂಕರು ಪೋಳಿ ಮಾಡ್ತೀವಲ್ಲ ಆ ರೀತಿನ ಕಟ್ ಮಾಡ್ಬಿಟ್ಟು ಬಾಕ್ಸ್ ಹಾಕಿ ಕೊಟ್ರೆ ಚೆನ್ನಾಗಿರುತ್ತೆ ಮಕ್ಕಳು ಅವಾಗ ಇನ್ನೊಂದ್ಸಲ ಅಮ್ಮ ಅದ್ ಮಾಡ್ಕೊಡಿ ಅಂತ ಕೇಳ್ತಾರೆ ಅವಾಗ ಮಕ್ಕಳಿಗೆ ಒಳ್ಳೆ ವಿಟಮಿನ್ಸ್ ಸಿಗುತ್ತೆ ಅದರಿಂದ ತರ್ಕಾರಿನೂ ನಮ್ಗೆ ಹುಡುಗರು ಮಕ್ಕಳು ತಿಂದ್ರು ಅಂತ ಅದು ಆದಷ್ಟು ಮೂಲಂಗಿ ಅಂದ್ರೆ ಎಲ್ಲ ಬೇಜಾರ್ ಮಾಡ್ತಾರೆ ತಿನ್ನಕ್ಕೆ ಅದ್ರದ್ದು ಪರಿಮಳ ಅಷ್ಟು ಇಷ್ಟ ಆಗೋದಿಲ್ಲ ಈ ತರ ಎಲ್ಲನ ಪ್ರೆಸ್ ಮಾಡ್ಬಿಡ್ಬೇಕು ಈಚೆ ಬರಲ್ಲ ಓಕೆ ಓ ಇನ್ನು ಅದನ್ನ ಮಾಡಿದ್ಮೇಲೆ ಲಡ್ಸೋದೇನ್ ಬೇಡ ಇಲ್ಲ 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 ಲಟ್ಸದ್ ಬೇಕಿಲ್ಲ ಸರಿ ಸರಿ ತುಂಬಾ ತರಕಾರಿ ಹಾಕ್ಬೋದು ಈ ತರ ಹಾಕ್ಬಿಟ್ರೆ ನೀವ್ ಹೇಳ್ದಂಗೆ ಮಕ್ಳದ್ದು ಚಿಂತೆ ಈಗಿನ ತಾಯಂದ್ರಿಗೆ ಹೌದು ಅವ್ರಿಗೆ ಊಟ ತಿನ್ನ ಊಟ ಮಾಡಲ್ಲ ತಿಂಡಿ ತಿನ್ನಲ್ಲ ಇದೇನೆ ಪ್ರಾಬ್ಲಮ್ ಮಕ್ಳದ್ದು ಜಾಸ್ತಿ ಬೇಕರಿ ಐಟಮ್ ಕೇಳ್ತಾರೆ ಈ ತರ ಎಲ್ಲ ಬಂದ ಸ್ಕೂಲ್ ಇಂದ ಬಂದ ಮಕ್ಳಿಗೆ ಮಾಡ್ಕೊಟ್ರೆ ಮಕ್ಳು ಇಷ್ಟಪಟ್ಟು ತಿಂತಾರೆ ಇದನ್ನ ಏನ್ ಮಾಡ ಕಾವಲಿ ಇಟ್ಟು ಕಾವಲಿ ಇಟ್ಕೊಂಡ್ಬಿಡೋಣ ಅದನ್ನ ಈಚೆ ಇಟ್ಬಿಡೋಣ ಒಲೆ ಹಚ್ಕೊಂಡ್ಬಿಡ್ತೀರಾ ಹ್ಮ್ ಕಾವಲಿ ಕೊಡ್ತೇನೆ ಅದು ಕಾವಲಿ ಸ್ವಲ್ಪ ಬಿಸಿ ಆಗ್ಬೇಕಲ್ವಾ ಸ್ವಲ್ಪ ಬಿಸಿ ಆಗ್ಬೇಕು ಮಚ್ಚ ಕೊಡಿ ಅದಕ್ಕೆ ಸ್ವಲ್ಪ ಕಾಯೋಣ ಅಲ್ಲ ಸ್ವಲ್ಪ ಕಾಯಬೇಕದು ಅಲ್ವಾ ಈಗ ಕಾವಲಿ ಕಾಯ್ತಾ ಇದೆ ಅಲ್ವಾ ಆಗಿದೆ ಹೌದು ಆಗಿದೆ ಅಲ್ಲ ಈಗ ಪರೋಟನ ಹೆಂಚಿನ ಮೇಲೆ ಹಾಕೋಣ ಹ್ಮ್ ಹ್ಮ್ ಹಾಯ್ ಇದು ಸ್ವಲ್ಪ ಜಾಸ್ತಿ ಬೇಯಬೇಕಾಗತ್ತಾ ಹೌದು ಸ್ವಲ್ಪ ನಿಧಾನ ಊರಿನಲ್ಲಿ ಸಣ್ಣ ಊರಿನಲ್ಲಿ ಸ್ವಲ್ಪ ಬೇಯಿಸ್ತು ಓಕೆ ಯಾಕಂದ್ರೆ ನೀವು ಒಂದು ತುಂಬಾ ತರಕಾರಿ ಇದ್ರ ಒಳಗಡೆ ಸ್ವಲ್ಪ ಎಲ್ಲ ಬೇಯಬೇಕಲ್ವಾ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಸುಮಾರಾಗಿ ಹಾಕ್ಬೇಕು ಆದ್ರೆ ಇದರಲ್ಲಿ ಸ್ವಲ್ಪ ಇದೆ ಎರಡು ಸೈಡು ಎಣ್ಣೆ ಹಾಕೋತೀರಾ ಸಾಕು ಇದೇ ಸಾಕಾಗುತ್ತೆ ಇವ್ನ್ ಜಾಸ್ತಿ ಬಂದಿದೆಯಲ್ಲ ಮತ್ತೆ ಅದು ನಾವು ಮಾತಾಡೋಣ ಮತ್ತೆ ಏನ್ ಮಾಡ್ತೀರಮ್ಮ ಸಂಘ ಸಂಸ್ಥೆ ಆತರ ಎಲ್ಲಮ್ಮ ಹೌದು ನಾವು ಬಸವ ಮಹಿಳಾ ಕೇಂದ್ರನ ಸ್ಥಾಪನೆ ಮಾಡಿ ಎರಡ್ ಸಾವಿರದ ನಾಲ್ಕನೇ ಇಶ್ವಿನಲ್ಲಿ ಸ್ಥಾಪನೆ ಮಾಡಿದ್ರು ಪ್ರತಿ ಸೋಮ ಸೋಮವಾರ ನಾವು ಅನುಭವ ಮಂಟಪ ಅಂತ ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಿದೀವಿ ಪ್ರಾರ್ಥನೆ ಮಾಡಿ ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಇರೋದು ಕಡಿಮೆ ಎಲ್ಲಿ ಆಧ್ಯಾತ್ಮಿಕವಾಗಿರತಕ್ಕಂತ ಉಪನ್ಯಾಸಗಳು ಇವನ್ನೆಲ್ಲ ನಾವು ಕೇಳಕ್ ಹೋಗ್ತಾ ಇರ್ತೀವಿ ತಿಂಗಳಲ್ಲಿ ಮೂರ್ ದಿವಸ ಬಸವ ಕೇಂದ್ರದಲ್ಲಿ ಒಂದು ಫಂಕ್ಷನ್ ಇರುತ್ತೆ ಯಾವ್ದಾದ್ರು ಶರಣರು ಜಯಂತಿಗಳು ಇರುತ್ತೆ ಆಮೇಲೆ ಸಿದ್ದರಾಮ ವಚನ ಪ್ರಸಾರ ಅಂತ ಹೇಳಿದೆ ಅಲ್ಲೂ ತಿಂಗಳಿಗೆ ಒಂದ್ಸಲ ಅಮಾವಾಸ್ಯ ದಿವಸ ಸಿದ್ದರಾಮೇಶ್ವರರ ಬಗ್ಗೆ ಉಪನ್ಯಾಸ ಕೊಡ್ತಿರ್ತಾರೆ ಹಾಗೆ ನಾವೇನು ಬಿಡುವಿನ ವೇಳೆ ಕೂತ್ಕೊಂಡು ಏನೋ ಅಷ್ಟೊಂದು ಟಿವಿಗಳು ಎಲ್ಲ ಕಾರ್ಯಕ್ರಮ ಹೆಚ್ಚಿಗೆ ನೋಡಲ್ಲ ಈ ತರ ಫಂಕ್ಷನ್ಗಳ್ ಹೋಗಿ ನಾವು ಯಾವಾಗ್ಲೂ ಎಂಗೇಜ್ ಆಗಿರ್ತೀವಿ ನನಗೆ ಈ ತರ ಸತ್ಸಂಗ ಅಂತ ಇದ್ರೆ ಸಮಾಜ ಸೇವೆಯಲ್ಲಿ ಹೌದು ಇವಾಗ ಮನೆಗಳಲ್ಲಿ ಏನೇನೋ ಹಲವು ವಿಷಯಗಳು ಬೇಜಾರಾಗಿರ್ತೀವಿ ಅದರಿಂದ ಇಂಥ ಕಡೆ ಹೋದಾಗ ನಮ್ಮ ಮನಸ್ಸು ಸ್ವಲ್ಪ ತಿಳಿಯಾಗಿ ಅದ್ರ ಬಗ್ಗೆ ನಮಗೆ ಗೊಂದಲ ಕಡಿಮೆ ಆಗುತ್ತೆ ನೆಮ್ಮದಿ ಇರುತ್ತೆ ಈಗಿನ ಕಾಲದಲ್ಲಿ ನೆಮ್ಮದಿನೇ ಮುಖ್ಯ ಹಾ ಪರೋಟನ ಸ್ವಲ್ಪ ರೋಸ್ಟ್ ಆಗಂಗೆ ಈ ತರ ಸಣ್ಣ ಊರಿನಲ್ಲಿ ಬೇಯಿಸ್ಬೇಕು ಸೊ ಈಗ ಅಲ್ಲಿ ಹೋದಾಗ ನೀವು ಹೇಳಿದ್ರಿ ಸತ್ಸಂಗ ವಚನಗಳೆಲ್ಲ ಹೇಳ್ತಾ ಇರ್ತೀರಮ್ಮ ಹೌದು ಎಲ್ಲ ಡೈಲಿ ಪ್ರಾರ್ಥನೆ ಮಾಡ್ತೀವಿ ಪ್ರಾರ್ಥನೆ ಮಾಡಿ ಒಬ್ಬೊಬ್ರು ಒಂದೊಂದು ವಚನಗಳ್ನ ಹಾಡ್ತೀವಿ ಹೇಳ್ತೀವಿ ಹಾಗಾದ್ರೆ ನಮಗೋಸ್ಕರ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳಿ ಅಮ್ಮ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓರುಬಸವಲಿಂಗಾಯ ನಮಃ ಅಷ್ಟವಿದಾರ್ಚನೆ ಷೋಡಶೋಪಚಾರವ ಮಾಡುವುದು ಮಾಡಿದ ಪೂಜೆಯ ನೋಡುವುದೈಯ ಮಾಡಿದ ಪೂಜೆಯ ನೋಡುವುದೈಯ ಅಷ್ಟವಿದಾರ್ಚನೆ ಷೋಡಶೋಪಚಾರವ ಮಾಡುವುದು ಮಾಡಿದ ಪೂಜೆಯ ನೋಡುವುದಯ್ಯ ಶಿವ ತತ್ಮಗೀತವ ಹಾಡುವುದು, ಶಿವ ಗೀತವ ಹಾಡುವುದು ಶಿವನ ಮುಂದೆ ನಲಿ ದಾಡುವುದಯ್ಯ ಶಿವನ ಮುಂದೆ ನಲಿ ನಲಿನಲಿ ದಾಡುವುದೈಯ ಅಷ್ಟವಿದಾರ್ಚನೆ ಷೋಡಶೋಪಚಾರವ ಮಾಡುವುದೋ ಮಾಡಿದ ಪೂಜೆಯ ನೋಡುವುದೈಯ ಮಾಡಿದ ಪೂಜೆಯ ನೋಡುವುದೈಯ ഭക്തി സംഭാഷണയോ ഭക്തി സംഭാഷണയോ നമ്മ കൂടല സംഗ്യന കൂടുകയ്യ കൂടല സംഗ്യന കൂടുകയ്യ അഷ്ടചന ഷോടശോപ ಮಾಡುವುದು ಮಾಡಿದ ಪೂಜೆಯ ನೋಡುವುದಯ್ಯ ಮಾಡಿದ ಪೂಜೆಯ ನೋಡುವುದಯ್ಯ ಬಹಳ ಅರ್ಥವತ್ತಾದ ಒಂದು ವಚನ ಹೇಳಿದ್ ಹೇಳಿದೆ ಹಾಗಿದೆಯೂ ಅದು ಹಾಗಿದೆ ಈಗ ಈಗ ಚಟ್ನಿ ಮಾಡ್ಕೊಳ್ಳೋಣ ಅದು ಅಲ್ಲೇ ಕಾವಲಿ ಮೇಲೆ ಇರ್ಲಿನ ಇರ್ಲಿ ಈಗ ಇರ್ಲಿ ಅಂದ್ರೆ ಕರೆಕ್ಟ್ ಹೋಗೋದಿಲ್ಲ ಇಲ್ಲ ಇಲ್ಲ ಏನು ಆಗಲ್ಲ ಆಫ್ ಮಾಡಿದೀನಿ ಸಾಕಾದ್ರು ಬಿಸಿನೆಲ್ಲ ಇರುತ್ತೆ ಈಗ ಚಟ್ನಿಗೆ ತಟ್ಟೆಗೆ ಹಾಕೊಂಡ್ಬಿಡಣ ಹಾಕೊಂಡ್ಬಿಡೋಣ ಹ್ಮ್ ಒಂದೊಂದ್ ಸತಿ ಗಟ್ಟಿ ಗಟ್ಟಿಯಾಗ್ಬಿಡುತ್ತೆ ನೀವು ಇಷ್ಟೊಂದ್ ಚೆನ್ನಾಗಿ ಎಷ್ಟು ಸತಿ ಅದನ್ನ ತಿರುಗಿಸಿ ನೀಟಾಗಿ ಮಾಡಿದೀರ ಅದು ಹಾಗೆ ಇರ್ಲಿ ಈಗ ಅದ್ರದ್ದು ಚಟ್ನಿ ಮಾಡ್ಕೊಳೋದು ನೆಂಚ್ಕೊಳ್ತೀನಿ ಅದಕ್ಕೆ ಓಕೆ ಸೊ ಏನೆಲ್ಲ ಏನ್ ಮಾಡ್ಕೋಬೇಕು ಈಗ ನೀವು ಇದೆಲ್ಲ ಹಸಿದೆ ಹಾಕೋದಾ ಹೌದು ಹಸೀದೆ ಹಾಕ್ಬೇಕು ಓಕೆ ಕೊತ್ತಂಬರಿ ಮೆಣಸಿನಕಾಯಿ ಹ್ಮ್ ಹ್ಮ್ ಉರುಗಡ್ಲೆ ಇಟ್ಕೊಳ್ಳಿ ನಿಮಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಳ್ಳಿ ಈ ಮಕ್ಕಳಿಗೆಲ್ಲ ಸ್ವಲ್ಪ ಅಷ್ಟೊಂದಾಗಿ ಖಾರ ತಿನ್ನಲ್ಲ ಅಲ್ವಾ ಅದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು ಹುಣಸೆ ಹಣ್ಣು ರುಚಿಗೆ ತಕ್ಕಷ್ಟು ಉಪ್ಪು ಸೊ ಎಲ್ಲ ಹಸಿದೆ ಹಾಕೋದ್ರಿಂದ ಆ ಹಸಿದೆ ಆಗಿದ್ರೆ ಹಸಿದ್ರನಲ್ಲಿ ಹರಿತು ಅಂತ ಒಂದು ಇರುತ್ತೆ ಹುರಿದಾಗ ಅದು ವೇಸ್ಟ್ ಆಗ್ಬಿಡುತ್ತೆ ಅದರಿಂದ ಹಸಿದೆ ಎಲ್ಲ ಹಾಕ್ಬೇಕು ಇದು ಮಿಕ್ಸಿಗೆ ಹಾಕ್ಬಿಡ್ಕೊಳ್ಳೋದಾ ಸ್ವಲ್ಪ ನೀರ್ ಹಾಕೊಳ್ಳೋ ಸ್ವಲ್ಪ ನೀರ್ ಹಾಕ್ ಹ್ಮ್ ಚಟ್ನಿ ದಿಢೀರ್ ಅಂತ ಎಲ್ಲ ಹಸಿ ಪದಾರ್ಥ ಹಾಕಿರೋದು ರೆಡಿ ಇದೆ ಒಂದು ಬೌಲ್ ಕೊಡಿ ಸೊ ಈಗ ಈ ಪರೋಟಕ್ಕೆ ಈ ತರನೇ ಚಟ್ನಿ ತಿನ್ನೋದು ಅಥವಾ ಇನ್ನು ಯಾವ್ದಾದ್ರು ಇಲ್ಲ ಇಲ್ಲ ಇದಕ್ಕೆ ಕಾಯಿ ಚಟ್ನಿನೇ ಸೂಟ್ ಆಗೋದು ಹೌದಾ ಬೇಕು ಅಂದ್ರೆ ತುಪ್ಪ ಹಾಕೊಂಡು ಹಾಗೇನೆ ತಿನ್ಬಹುದು ಪರೋಟ ಮೇಲೆ ತುಪ್ಪ ಹಾಕೊಂಡ್ಬಿಟ್ಟು ಮಕ್ಳಿಗೆ ಬೇಕಾದ್ರೆ ಚಟ್ನಿ ಖಾರ ಅದೆಲ್ಲ ಇಷ್ಟ ಆಗ್ಲಿಲ್ಲ ಅಂದಾಗ ತುಪ್ಪ ಹಾಕಿ ಕೊಟ್ರೆ ಆಗಿದೆ ತಿನ್ಬಹುದು ಯಾಕಂದ್ರೆ ಆಲ್ರೆಡಿ ಅದರಲ್ಲಿ ತುಂಬಾ ತರಕಾರಿ ಪಲ್ಯಗಳು ಇರುತ್ತೆ ಟೇಸ್ಟ್ ಇರುತ್ತಲ್ಲ ಹಾಗೆ ತಿಂತಾರೆ ಪರೋಟಾ ರೆಡಿ ಆಗಿದೆ ಕಾಯಿ ಚಟ್ನಿ ಪರೋಟಾ ರುಚಿ ಹೇಗಿದೆ ನೀವ್ ಹೇಳಿದಾಗ ಸ್ವಲ್ಪ ಇದು ಸ್ಟಫ್ ಎಲ್ಲ ತುಂಬಾ ಹಾಕಿರೋದ್ರಿಂದ ಸ್ವಲ್ಪ ತಣ್ಣಗಾಗಬೇಕು ಅನ್ನೋ ರೀಸನ್ ಚಟ್ನಿ ಮತ್ ಮಾಡಿದ್ರಲ್ವಾ ಯಾಕಂದ್ರೆ ತುಂಬಾ ದಪ್ಪ ಇರುತ್ತಲ್ವಾ ಅದು ಬೆಂದಿರುತ್ತಲ್ಲ ಅದೊಳಗಡೆ ಎಲ್ಲ ಚೆನ್ನಾಗಿರುತ್ತೆ ಅದು ಎಲ್ಲ ಒಂಥರ ಚೆನ್ನಾಗಿ ಇದಾಗುತ್ತೆ ಅವಾಗ ರುಚಿಯಾಗುತ್ತೆ ನೋಡಕಂತೂ ತುಂಬಾ ಚೆನ್ನಾಗಿ ಇದೆ ಯಾವ್ದಾದೋ ಪರೋಟ ಬೇರೆ ಬೇರೆ ರೀತಿ ನೋಡಿದೀನಿ ಈ ತರ ಸ್ಟಫ್ ಮಾಡಿರ ಅಂದ್ರೆ ಎರಡು ಚಪಾತಿ ಮಾಡ್ಕೊಂಡು ಒಳಗೆ ಪಲ್ಯ ಹಾಕಿ ಇಷ್ಟೊಂದು ಪಲ್ಯ ಹಾಕಿದೀರಾ ನೀವು ಮೋಸ್ಟ್ಲಿ ಒಂದು ತಿಂದ್ರೆ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ ಅಷ್ಟೊಂದು ಹಾಕಿದೀರ ಮಕ್ಕಳಿಗಂತೂ ತುಂಬಾ ಏನದು ಪ್ರೋಟೀನ್ ವಿಟಮಿನ್ ಎಲ್ಲಾ ಸಿಗುತ್ತೆ ತುಂಬಾ ಚನ್ನಾ ಕಾಣ್ತಿದೆ ಚೆನ್ನಾಗಿ ಬೇಯಿಸಿದ್ದೀರಾ ನಾನು ಬೇಯಿಸದ ನೋಡಿನೇ ಖುಷಿ ಆಯ್ತು ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ಬೇಯಿಸ್ಬೇಕು ಬೇಯಿಸಬೇಕು ಅದು ಒಳಗಡೆನೂ ಬೇಯಬೇಕಲ್ಲ ಆದ್ರಿಂದ ಸಣ್ಣ ಊರಿನಲ್ಲಿ ಬೇಯಿಸಿದ್ರೆ ಟೇಸ್ಟ್ ನೋಡಿ ಓಕೆ ರುಚಿ ನೋಡಿ ಹೇಳ್ತೀನಿ ತುಂಬಾ ರುಚಿಯಾಗಿದೆ ಅಮ್ಮ ಏನಂದ್ರೆ ಇದೆರಡು ನೀವ್ ಹೇಳಿದ್ರಲ್ಲ ಬೆಸ್ಟ್ ಕಾಂಬಿನೇಷನ್ ಇದು ಅಷ್ಟು ಕಾಯಿ ಚಟ್ನಿ ಮತ್ತೆ ಈ ತರಕಾರಿಗಳು ಎಲ್ಲದೂ ಅದೊಂದು ಚೆನ್ನಾಗ್ ಬೆಂದಿದೆ ನೀವ್ ಹೇಳಿದಾಗೆ ನಿಜವಾಗ್ಲು ಯಾವ ಪರೋಟ ಈ ಮಾಡ್ಕೊಳ್ದೇದವ್ರು ಇದನ್ನ ಮಾಡ್ ತಿನ್ಬೇಕು ಹೌದು ಇನ್ನು ಒಂದು ತಿನ್ಬೇಕು ಅಂತ ಅನ್ಸುತ್ತೆ ಅನ್ಸುತ್ತೆ ನಿಜವಾಗ್ಲು ಮತ್ತೆ ಇದು ತಿಂಡಿಗೆ ಅಂತಲ್ಲ ಊಟಕ್ಕೂ ಸಾಯಂಕಾಲನೂ ಸಾಯಂಕಾಲ ಅಷ್ಟು ರುಚಿ ಇದೆ ಎರಡು ಮೂರು ಪರೋಟ ಆರಾಮದಲ್ಲಿ ಏನು ಬೇಡ ಒಂದ್ಸತಿ ಚಟ್ನಿ ಆಗ್ಲಿಲ್ಲ ಅಂದ್ರೆ ಬರೇ ಪರೋಟ ಮಾಡಿಕೊಂಡು ಅಷ್ಟೊಂದು ತುಂಬಾ ಒಳ್ಳೇದು ತುಂಬಾ ತುಂಬಾ ಚೆನ್ನಾಗಿದೆ ತುಂಬಾ ರುಚಿಯಾದ ಒಂದು ಪರೋಟ ಮಾಡಿದೀರಾ ಇನ್ನು ಇನ್ನೊಂದು ಸ್ವೀಟ್ ಮಾಡ್ತೀನಿ ಅಂತ ಅಲ್ವಾ ಅದು ನವಣೆ ಅಕ್ಕಿ ಪಾಯಸ ನವಣೆ ಸಿರಿಧಾನ್ಯ ಸಿರಿಧಾನ್ಯದ್ದು ನವಣೆ ಅಕ್ಕಿ ಪಾಯಸ ಮಾಡ್ತೀರಲ್ಲ ಓಕೆ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ನವಣೆ ಅಕ್ಕಿ ಕಾಯಿತುರಿ ಬೆಲ್ಲ ಗೋಡಂಬಿ ದ್ರಾಕ್ಷಿ ಬಾದಾಮಿ ಗಸಗಸೆ ತುಪ್ಪ ಹ್ಞೂ ಈಗ ನವಣೆ ಅಕ್ಕಿಯನ್ನು ಬೇಯಿಸ್ಕೋಬೇಕು ಇದು ಏಲಕ್ಕಿ ಏಲಕ್ಕಿ ಹೇಳಿದ್ರಾ ಪುಡಿ ಮಾಡಿ ಪುಡಿ ಮಾಡಿ ಇಟ್ಟಿದ್ದೀನಿ ಒಂದು ಏಲಕ್ಕಿಯಲ್ಲಿ ಅಂತ ನೋಡೋದೇ ಏಲಕ್ಕಿ ಪುಡಿ ಸರಿ ಸರಿ ಏಲಕ್ಕಿ ಸೋ ಹಾಗಾದ್ರೆ ಶುರು ಮಾಡೋಣ ಅಲ್ಲ ಹೌದು ಏನು ಬೇಕು ಈಗ ಕುಕ್ಕರ್ ಕೊಡಿ ನವಣೆಯನ್ನು ಸ್ವಲ್ಪ ಬೇಯಿಸ್ಕೊಬೇಕು ನವಣೆ ಇದು ಈಗ ಇಲ್ಲ ಬಂದಿದೀನಿ ಬಂದಿದ್ದೀನಿ ಸ್ವಲ್ಪ ಬಿಸಿ ಮಾಡ್ಬೇಕು ನವಣೆಗಿ ಬಿಸಿ ಮಾಡಿ ತುಪ್ಪ ಏನು ಹಾಕೋದ್ ಇಲ್ಲ ಇಲ್ಲ ಏನು ಬೇಡ ಹಾಗೆ ಉರಿಯೋದು ಉರಿದ್ಬಿಟ್ಟು ಹಾಕೋದು ಸರಿ ಕುಕ್ಕರ್ ಕುಡಿ ಒಲೆ ಹಚ್ಕೊಂಡ್ಬಿಡ್ತೀರಾ ಹ್ಮ್ ನೀರು ಎಷ್ಟು ನೀರು ಅಳತೆಗೆ ತಕ್ಕಷ್ಟು ಈಗ ನವಣೆ ಅಕ್ಕಿ ಮೇಲೆ ಹೋಗುತ್ತೆ ಒಂದ್ ಕಪ್ ಅಕ್ಕಿಗೆ ಎರಡು ಕಪ್ ನೀರು ಹಾಕಬೇಕು ಆಮೇಲೆ ನೀರನ್ನ ಆ ಕಾಯಿ ಇದು ಎಲ್ಲ ಅದನ್ನ ನೋಡ್ಕೊಂಡು ನಾವು ಮಾಡ್ಕೋಬಹುದು ಈಗ ಸ್ವಲ್ಪ ಬಿಸಿ ಆಗಿದ ತಕ್ಷಣ ನವಣೆ ಅಕ್ಕಿಯನ್ನು ಹಾಕ್ಬೇಕು ಸ್ವಲ್ಪ ಬಿಸಿ ಹಾಕ್ಬೇಕಾ ಹೌದು ಮತ್ತೆ ಅಮ್ಮ ಮಾಡ್ತಾ ಇರ್ತೀರಾ ಹೌದು ಎಲ್ಲಾ ಪಾಯಸನೂ ಸಾವಗೆ ಪಾಯಸ ಹಕ್ಕಿ ಪಾಯಸ ಅಂತ ಬರುತ್ತೆ ಇರುತ್ತಲ್ವಾ ಅದರಲ್ಲೂ ಹಕ್ಕಿ ಪಾಯಸ ಮಾಡಬಹುದು ಸಬ್ಬಕ್ಕಿ ಪಾಯಸ ಮಾಡಬಹುದು ಬೇಳೆ ಪಾಯಸ ಹೆಸರು ಬೇಳೆ ಪಾಯಸ ಪಾಯಸಗಳಲ್ಲಿ ಹಲವಾರು ಪಾಯಸಗಳು ಮಾಡ್ಬೋದು ಆದ್ರೆ ಪಾಯಸ ಆರೋಗ್ಯಕ್ಕೂ ಒಳ್ಳೇದು ಯಾವ್ದು ಆಯಿಲ್ ಎಲ್ಲ ಇರಲ್ಲ ಅದರಿಂದ ಪಾಯಸಗಳು ಮಾಡ ಈ ಸಿರಿಧಾನ್ಯಗಳಲ್ಲಿ ತುಂಬಾ ಇವಾಗ ನವಣೆ ನವಣೆ ಸಾಮೆ ಅಂತ ಬರುತ್ತೆ ಬರ್ಗು ಅಂತ ಬರುತ್ತೆ ಆರ್ಕ ಬರುತ್ತೆ ಆರ್ಕದಲ್ಲಿ ಅನ್ನ ಮಾಡಬಹುದು ಇವೆಲ್ಲ ಶುಗರ್ ಪೇಶೆಂಟ್ಗೆ ಬಿಪಿನವರ್ಗೆ ಈಗಿನ ಕಾಯಿಲೆಗಳೆಲ್ಲ ಇಂತ ಇದೆ ಅಲ್ವಾ ಆದಷ್ಟು ಅಕ್ಕಿನ ಉಪಯೋಗಿಸೋದ್ ಕಡಿಮೆ ಮಾಡ್ಬೇಕು ಸಿರಿಧಾನ್ಯಗಳನ್ನೆಲ್ಲ ಉಪಯೋಗಿಸಿದ್ರೆ ತುಂಬಾ ಒಳ್ಳೇದು ಒಳ್ಳೇದು ಇದರಲ್ಲಿ ಊದ್ಲು ಅಂತಾನು ಬರುತ್ತೆ ಅದಂತೂ ತುಂಬಾ ಒಳ್ಳೇದು ಎಲ್ಲದಕ್ಕೂ ಇತ್ತೀಚೆಗೆ ಸ್ವಲ್ಪ ಜನ ಅವ್ನು ಮಾಡ್ತಾ ಇದಾರೆ ಅದು ತುಂಬಾ ಜನಕ್ಕೆ ಗೊತ್ತಿಲ್ಲ ಕೆಲವ್ರಿಗೆ ಗೊತ್ತಿಲ್ಲ ಕೆಲವರು ಗೊತ್ತಿದ್ರು ಕೂಡ ಮಾಡೋದಕ್ಕೆ ಇಂಜರಿ ಇತರೆ ಯಾರು ಅದನ್ನ ಮಾಡೋದು ಅಂತ ಹೇಳಿ ಅನ್ನ ತಿನ್ನವ್ರಿಗೆ ಅನ್ನನೇ ರುಚಿ ಹೌದು ಅವ್ರಿಗೆ ಸಮಾಧಾನ ಹೌದು ಇದು ನವಣೆ ಉಪಯೋಗದಷ್ಟು ಆದಗಳ ನರಗಳಿಗೆ ತುಂಬಾ ಒಳ್ಳೆಯದು ನವಣೆಯಲ್ಲಿ ಹೌದಾ ಈಗ ನೀರ್ ಕಾಯ್ತಾ ಹಾಕೋಣ ಓಕೆ ನವಣೆದು ಅನ್ನ ಮಾಡ್ಕೊಂಡು ಹೌದು ಊಟ ಮಾಡ್ಬೋದು ನವಣೆ ಅಕ್ಕಿ ಅನ್ನೂನು ಊಟ ಮಾಡ್ಬೋದು ನಾವು ಡೈಲಿ ಒಂದೊಂದು ಸಿರಿಧಾನ್ಯ ಉಪಯೋಗಿಸ್ತೀವಿ ಯಾವ್ದೇ ನಾವು ಸಿರಿಧಾನ್ಯ ಉಪಯೋಗಿಸ್ಬೇಕು ಅಂದ್ರೂ ಕೂಡ ಎಲ್ಲ ಎಲ್ಲರೂ ಏನ್ ಮಾಡ್ತಾರೆ ಅದರ್ಧ ಕೆ ಜಿ ಇದರ್ಧ ಕೆ ಜಿ ಎಲ್ಲ ತಂದ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ದೋಸೆ ತರ ಮಾಡ್ಕೊಂಡು ತಿನ್ಬಿಡ್ತಾರೆ ಅದನ್ ಮಾಡಬಾರ್ದು ಯಾಕೆಂದ್ರೆ ಒಂದೊಂದು ನವಣೆನಲ್ಲಿ ಒಂದಂಶ ಇರುತ್ತೆ ಆ ರಲ್ಲ ಒಂದ್ ಅಂಶ ಇರುತ್ತೆ ಇದರಿಂದ ಆಯಾ ಇದುಗೆ ನಮ್ಗೆ ಏನು ಪ್ರಯೋಜನ ಆಗಲ್ಲ ಆ ರೀತಿಯಾದ ಪ್ರತಿ ಒಂದನ್ನು ಒಂದೊಂದೇ ಸಿಂಗಲ್ ಆಗಿ ಮಾಡ್ಕೊಂಡು ಊಟ ಮಾಡ್ಬೇಕು ಇದು ಅಷ್ಟೇ ಗಂಜಿ ಮಾಡಿದ್ರೆ ಇದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ಟೈಮ್ ನಾವು ರಾತ್ರಿನೇ ನೆನೆ ಇಡ್ಬೇಕು ಇದು ಫೈಬರ್ ಅಂಶ ಜಾಸ್ತಿ ಇರುತ್ತೆ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಹೊತ್ತು ಸ್ವಲ್ಪ ನೀರ್ ಹಾಕ್ಬಿಟ್ಟು ಮಾಡ್ಕೊಂಡು ಅದಕ್ ಟೇಸ್ಟ್ ಬೇಕು ಅಂದ್ರೆ ಮೊಸರು ಈರುಳ್ಳಿ ಕಟ್ ಮಾಡಿ ಹಾಕೊಂಡು ತಿನ್ಬಹುದು ಆರೋಗ್ಯಕ್ಕೂ ಒಳ್ಳೇದು ಈಗ ಈಗ ಹಾಕ್ಬೇಡಿ ಹ್ಮ್ ಹ್ಮ್ ಅಂದ್ರೆ ಇದನ್ನ ತುಂಬಾ ಕೂಗಿಸ್ಬಾರ್ದು ಓಕೆ ಸ್ವಲ್ಪ ಹೊತ್ತು ಬೇಕಲ್ವಾ ಅದು ಒಂದು ಎರಡು ನಿಮಿಷನೂ ಬೇಕಾಗಲ್ಲ ಅದ್ರ ಒಂದು ಸ್ವಲ್ಪೊತ್ತು ಕಾಯ್ಬೇಕಲ್ವಮ್ಮ ಆಯ್ತು ಅಮ್ಮ ಕುಕ್ಕರ್ ತಣ್ಣಗಾಗ್ಲಿ ಅಲ್ವಾ ಸೊ ಅದ್ರ ಮಧ್ಯದಲ್ಲಿ ನಾವು ಇನ್ನೇನ್ ಮಾಡ್ಕೊಳ್ಳೋದು ಈಗ ಕಾಯಿ ಗಸಗಸೆ ಗೋಡಂಬಿ ದ್ರಾಕ್ಷಿ ಇದನೆಲ್ಲನ ರುಬ್ಕೋಬೇಕು ಸ್ವಲ್ಪ ಹೌದಾ ಓಕೆ ಮಿಕ್ಸಿ ಕೊಟ್ ಜಾಗ ಕಾಯಿ ಬಾದಾಮಿ ಬಾದಾಮಿ ನೆನ್ಸ್ ನೆನ್ಸ್ಕೊಂಡಿಟ್ಕೊಂಡ್ರೆ ದ್ರಾಕ್ಷಿ ಗಸಗಸೆ ಇದು ಗಸಗಸೆ ಹಸಿನ ಹುರ್ದಿದಿರಾ ಹುರಿದಿರೋದು ಹುರಿದು ಪುಡಿ ಮಾಡಿಟ್ಟಿರೋದು ಪುಡಿನೂ ಮಾಡಿದ್ರೆ ಪುಡಿನೂ ಮಾಡಿ ಅದು ನೀರು ಅಂಶ ಇದ್ದಾಗ ಗಸಗಸೆ ನುಣ್ಣಗಾಗಲ್ಲ

ಇದು ನವಣಕ್ಕಿ ಅಕ್ಕಿಗಿಂತ ಸ್ವಲ್ಪ ಬೇಗನೆ ಬೇಯುತ್ತೆ ಬೇಗ ಬೇಯುತ್ತೆ ಇದು ಇದನ್ನೇನು ಜಾಸ್ತಿ ಎಲ್ಲ ಏನು ಬೇಯಿಸ್ಬಾರ್ದು ಓಕೆ ಅದು ಬಿಸಿ ಇರುತ್ತಲ್ಲ ಅದರಲ್ಲೇನೆ ಎಲ್ಲ ಚೆನ್ನಾಗಿ ಇದಾಗುತ್ತೆ ಇದೆಲ್ಲ ಬೇಕು ನಾವು ಇವಾಗ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನಬೇಕು ಅಂದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಳೋದು ರುಬ್ಬಿರುತ್ತೆ ನೋಡಿ ಜಾಸ್ತಿ ಸ್ವೀಟ್ ಬೇಕು ಅಂದ್ರೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅದ್ರ ಇದ್ರ ಬೇಕಾದ್ರೆ ಸ್ವಲ್ಪ ನೀರು ಹಾಕಿ ತುಂಬ ನೀರಂಗೂ ಮಾಡಬಾರ್ದು ತುಂಬಾ ಗಟ್ಟಿನೂ ಇರಬಾರ್ದು ಹ್ಮ್ ತಿನ್ನೂನ್ ಒಂದೆರಡು ಸ್ಪೂನ್ ಕೆಲವರು ತುಪ್ಪ ಜಾಸ್ತಿ ತಿನ್ನೋರು ಬೇಕು ಅಂದ್ರೆ ಸ್ವಲ್ಪ ಹಸರು ತಟ್ಟೆಗೆ ಹಾಕೊಡ್ತೀವಲ್ವಾ ಅವಾಗ್ಲೂ ಬೇಕಾದ್ರೆ ಹಾಕೋಬಹುದು ಕೆಲವರು ತುಪ್ಪ ತಿನ್ನಲ್ಲ ಥರ ಇರುತ್ತಲ್ಲ ಸ್ವಲ್ಪ ಕಾಯಿ ತುರಿ ಬೇಕು ಅಂದರೆ ಹಾಕೋಬಹುದು ಈಗ ಪಾಯಸ ಸ್ವಲ್ಪ ಸ್ವಲ್ಪ ಸಾಕು ಜಾಸ್ತಿ ಹೆಂಗೆ ಕುದಿಬೇಕಿಲ್ಲ ಬೆಲ್ಲ ಕರಗಬೇಕಲ್ವಾ ಅಷ್ಟೇ ಬೆಲ್ಲ ಕುಟ್ಟಿಟ್ಕೊಂಡ್ಬಿಟ್ರೆ ಬೇಗ ಆಗ್ಬಿಡುತ್ತೆ ಈಗ ಪಾಯಸಿ ಪಾಯಸ ರೆಡಿ ಆಯಿತು ಸ್ಟವ್ನ ಆಫ್ ಮಾಡಿ ಒಂದು ಸರ್ವರ್ ಬರ್ಕೊಡಿ ಗಮ್ಮಂತ ಒಳ್ಳೆ ಪರಿಮಳ ಬರ್ತಾ ಇದೆ ಚೆನ್ನಾಗಿ ತೆಂಗಿನಕಾಯಿ ಪರಿಮಳ ತುಪ್ಪ ಗೋಡಂಬಿ ದ್ರಾಕ್ಷಿ ಎಲ್ಲದನ್ನು ನೀವು ಜಾಸ್ತಿ ಹೊತ್ತು ಕಾಯೋದ್ ಬೇಡ ತುಂಬಾ ಸ್ವಾದಿಷ್ಟವಾಗಿ ಕಾಣ್ತಾ ಇದೆ ತಿನ್ ನೋಡ್ತೀನಿ ಹೇಗಿದೆ ತುಂಬಾ ಸ್ವಾದಿಷ್ಟವಾಗಿದೆ ನೋಡೋದಕ್ಕೆ ಅಷ್ಟೇ ಅಲ್ಲ ಆ ಗೋಡಂಬಿ ದ್ರಾಕ್ಷಿ ಎಲ್ಲದೂ ಏನದು ಚೆನ್ನಾಗಿ ಸೇರ್ಕೊಂಡ್ಬಿಟ್ಟಿದೆ ನಾವು ಗೋಡಂಬಿ ದ್ರಾಕ್ಷಿ ಹುರ್ದ್ ಹಾಕ್ತಿವಿ ಹಾಕಿದೀರಲ್ಲ ನಿಲ್ಸೋದಕ್ಕಾಗಲ್ಲ ಇನ್ನೊಂದ್ ಸ್ಪೂನ್ ತಗೋಂತ ತುಂಬಾ ರುಚಿಯಾಗಿದೆ ಚೆನ್ನಾಗಿ ಮಾಡಿದೀರಾ ಅಷ್ಟು ರುಚಿ ಕೊಟ್ಟಿದೆ ಇದು ನವಣ್ಯಕ್ಕೆ ಇದೊಂದು ಸ್ಪೆಷಲ್ ಪಾಯಸ ಇದು ಸೊ ನಮ್ಮ ಇವತ್ತು ಕಾರ್ಯಕ್ರಮಕ್ಕೆ ಬಂದು ಒಂದು ಸಿಹಿ ತಿಂಡಿಯನ್ನು ಮಾಡಿದಿರಾ ಮತ್ತೊಂದು ಮೂಲಂಗಿ ಪರೋಟ ಮತ್ತೆ ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು ಶರಣು ಮೂಲಂಗಿ ಪರೋಟ ಮಾಡಲು ಬೇಕಾಗುವ ಪದಾರ್ಥಗಳು ಮೂಲಂಗಿ ಅರ್ಧ ಕಪ್ ಈರುಳ್ಳಿ ಅರ್ಧ ಕಪ್ ಕ್ಯಾರೆಟ್ ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕರಿಬೇವು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ತೆಂಗಿನಕಾಯಿ ಸ್ವಲ್ಪ ಮೂಲಂಗಿ ಪರೋಟ ಮಾಡುವ ವಿಧಾನ ಒಂದು ಬೌಲ್ಗೆ ಮೂಲಂಗಿ ಕ್ಯಾರೆಟ್ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಉಪ್ಪು ತೆಂಗಿನಕಾಯಿ ತುರಿ ಎಲ್ಲವನ್ನು ಹಾಕಿ ಮಿಶ್ರಣವನ್ನು ತಯಾರಿಸಿಕೊಳ್ಳಿ ನಂತರ ಚಪಾತಿ ಲಟ್ಟಿಸಿಕೊಂಡು ಆ ಮಿಶ್ರಣವನ್ನು ಅದರಲ್ಲಿ ಹರಡಿ ಮೇಲೆ ಮತ್ತೊಂದು ಚಪಾತಿಯಿಂದ ಮುಚ್ಚಿ ಕಾದ ಹೆಂಚಿನ ಮೇಲೆ ಎರಡೂ ಕಡೆ ಬೇಯಿಸಿದರೆ ರುಚಿಯಾದ ಮೂಲಂಗಿ ಪರೋಟ ಸವಿಯನಿಸ್ ಕಾಯಿ ಚಟ್ನಿ ಮಾಡಲು ಬೇಕಾಗುವ ಪದಾರ್ಥಗಳು ತೆಂಗಿನ ತುರಿ ಎರಡು ಚಮಚ ಬೆಳ್ಳುಳ್ಳಿ ಎರಡರಿಂದ ಮೂರು ಕಡಲೆಪಪ್ಪು ಎರಡು ಚಮಚ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಹಸಿಮೆಣಸಿನಕಾಯಿ ಎರಡು ಉಪ್ಪು ರುಚಿಗೆ ತಕ್ಕಷ್ಟು ಕಾಯಿ ಚಟ್ನಿ ಮಾಡುವ ವಿಧಾನ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನಕಾಯಿ ಕಡಲೆಪಪ್ಪು ತೆಂಗಿನ ತುರಿ ಬೆಳ್ಳುಳ್ಳಿ ಹುಣಸೆ ಹಣ್ಣು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಹಾಕಿ ರುಬ್ಬಿದರೆ ಕಾಯಿ ಚಟ್ನಿ ಮೂಲಂಗಿ ಪರೋಟದೊಂದಿಗೆ ಸವಿಯಲು ಸಿದ್ಧ ನವಣೆ ಅಕ್ಕಿ ಪಾಯಸ ಮಾಡಲು ಬೇಕಾಗುವ ಪದಾರ್ಥಗಳು ಹುರಿದ ನವಣೆ ಅಕ್ಕಿ ಒಂದು ಕಪ್ ಬೆಲ್ಲ ಅರ್ಧ ಕಪ್ ಗೋಡಂಬಿ ಎಂಟರಿಂದ ಹತ್ತು ದ್ರಾಕ್ಷಿ ಎಂಟರಿಂದ ಹತ್ತು ಬಾದಾಮಿ ಎಂಟರಿಂದ ಹತ್ತು ಗಸಗಸೆ ಅರ್ಧ ಚಮಚ ತುಪ್ಪ ಒಂದು ಚಮಚ ಏಲಕ್ಕಿ ಸ್ವಲ್ಪ ನವಣೆ ಅಕ್ಕಿ ಪಾಯಸ ಮಾಡುವ ವಿಧಾನ ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎರಡು ಕಪ್ ನೀರು ಹಾಕಿ ನಂತರ ಒಂದು ಕಪ್ ನವಣೆ ಅಕ್ಕಿ ಹಾಕಿ ಬೇಯಿಸಿಕೊಂಡು ತಣ್ಣಗಾಗಲು ಬಿಡಿ ನಂತರ ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿ ಬಾದಾಮಿ ದ್ರಾಕ್ಷಿ ಹುರಿದ ಗಸಗಸೆ ಗೋಡಂಬಿ ನೀರು ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ ನಂತರ ಕುಕ್ಕರ್ ಮುಚ್ಚಳ ತೆಗೆದು ಅದಕ್ಕೆ ಬೆಲ್ಲ ರುಬ್ಬಿದ ಮಿಶ್ರಣ ಸ್ವಲ್ಪ ನೀರು ತುಪ್ಪ ಸ್ವಲ್ಪ ಕಾಯಿ ತುರಿ ಹಾಕಿ ಕುದಿಸಿದರೆ ರುಚಿ ರುಚಿಯಾದ ನವಣೆ ಅಕ್ಕಿ ಪಾಯಸ ಸವಿಯಲು ಸಿದ್ಧ ನೋಡಿದ್ರಲ್ಲ ವೀಕ್ಷಕರೇ ಮೂಲಂಗಿ ಪರೋಟಾ ಮತ್ತು ಚಟ್ನಿ ಹಾಗೆಯೇ ನವಣಕ್ಕಿ ಪಾಯಸವನ್ನು ಹೇಗೆ ಮಾಡಿದ್ರು ಅಂತ ನೀವು ಕೂಡ ಇದನ್ನು ಮನೆಯಲ್ಲಿ ಮಾಡಿ ನೋಡಿ ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ